ಸರ್ಕಾರ ಬಾಕಿ ಉಳಿಸಿಕೊಂಡ ರೈತರ ಹಣವನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕೆಂದು ಹೋರಾಟ ರೂಪಿಸಲು ಆಗಸ್ಟ್ ಏಳರಂದು ರೈತ ಮುಖಂಡರ ದುಂಡು ಮೇಜಿನ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಚಂದ್ರಶೇಖರ್ ಹಿರೇಮಠ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತೊಗರಿ ಕಣಿಜವೆಂದೇ ಹೆಸರಾಗಿರುವ ಕಲಬುರಗಿ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತೊಗರಿ ಬೆಳೆಗಳಿಗೆ ನೆಟೆ ರೋಗ, ಕಳಪೆ ಬೀಜ ಮತ್ತು ತೇವಾಂಶ ಕೊರತೆಯಿಂದ ಸುಮಾರು ನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆ ಸಂಪೂರ್ಣ ಹಾಳಾಗಿರುವುದರಿಂದ ರೈತರು ಕಂಗಾಲಾಗಿದ್ದಾರೆ. ಈಗಲಾದರೂ ಸರ್ಕಾರ ಬಾಕಿ ಉಳಿಸಿಕೊಂಡಿರುವ ರೈತರ ಹಣವನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ಬೃಹತ್ ಹೋರಾಟ ಪ್ರತಿಭಟನೆ ನಡೆಸಲು ಉದ್ದೇಶಿಸಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಆಗಸ್ಟ್ ಏಳರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಗರದ ಐವನ್ಶಾಹಿ ಅತಿಥಿ ಗೃಹದಲ್ಲಿ ರೈತ ಮುಖಂಡರ ದುಂಡಿನ ಮೇಜಿನ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ರೈತರ ಹೋದ ಸರ್ತಿ ನಾವೇನು ಹೋರಾಟ ಮಾಡಿದ್ವಿ, ಸರ್ಕಾರ ಸುಮಾರು ಆರುನೂರ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿತ್ತು. ಆದರೆ ಬರೀ ಫಿಫ್ಟಿ ಪರ್ಸೆಂಟ್ ಹಣ ಬಿಡುಗಡೆ ಮಾಡಿದೆ, ಇನ್ನೂ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಮಾಡಿಲ್ಲ. ಅದು ಬಹುಬೇಗ ಮಾಡಬೇಕಂತೇಳಿ ನಾವು ಒತ್ತಾಯ ಸರ್ಕಾರಕ್ಕೆ ಯಾವ ರೀತಿ ಹೋರಾಟ ಮಾಡಬೇಕನ್ನೋ ಸಲುವಾಗಿ ನಾ ನಾಡ್ದು ನಾವು ದುಂಡು ಮೇಜಿನ ಸಭೆ ಐವಾನ್ಶಾಹಿ ಅತಿಥಿ ಗೃಹದಲ್ಲಿ ಕರೆದಿದ್ವಿ. ಆ ಸಭೆಯಲ್ಲಿ ನಾವೆಲ್ಲರೂ ಚರ್ಚೆ ಮಾಡಿ ಸರ್ಕಾರದ ಮೇಲೆ ಯಾವ ರೀತಿ ಒತ್ತಾಯ ತರಬೇಕು ಅನ್ನೋ ಬಗ್ಗೆ ನಾವು ನಿರ್ಧಾರ ಮಾಡ್ತೀವಿ. ಮತ್ತು ಇನ್ನೊಂದು, ಈ ವರ್ಷ ಏನಾಗಿದೆ, ಅರ್ಲಿ ರೇನ್ಫಾಲ್ ಆಗೋದ್ರಿಂದ ತೊಗರಿ ಸಾಮಾನ್ಯವಾಗಿ ಜುಲೈನಲ್ಲಿ ಬಿತ್ತಣಿಗೆ ಬಿತ್ತಣಿಕೆ ಆಗ್ತಿತ್ತು, ಜುಲೈ ಆಗಸ್ಟ್ ಫಸ್ಟ್ ವೀಕ್ನಲ್ಲಿ. ಆದರೆ ಅರ್ಲಿ ಮಾನ್ಸೂನ್ ಬರೋದ್ರಿಂದ ಜೂನ್ ಹತ್ತನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕು ಹೊರಗಡೆ ಒಳಗಡೆ ತೊಂಬತ್ತು ಪರ್ಸೆಂಟು ರೈತರ ಬಿತ್ತನೆ ಆಗಿದೆ. ಆದರೆ ಜುಲೈ ಹದಿನೈದರಿಂದ ಏನು ವಿಪರೀತ ಮಳೆ ಬಂತು, ಆ ಮಳೆಯಲ್ಲಿ ತೊಗರಿ ಬೆಳೆ ಕೇವಲ ಇಪ್ಪತ್ತು ಇಪ್ಪತ್ತೈದು ದಿನದಿತ್ತು, ಅದೆಲ್ಲ ಕೊಚ್ಚಿ ಹೋಗಿ ಹಂಡ್ರೆಡ್ ಪರ್ಸೆಂಟ್ ರೈತರಿಗೆ ಲಾಸ್ ಆಗಿದೆ. ಆ ಲಾಸನ್ನು ಕಂಪ್ಯಾನ್ಸೇಟ್ ಮಾಡೋಕ್ಕೆ ಸರ್ಕಾರ ಪ್ರಯತ್ನ ಮಾಡಬೇಕು. ಇವತ್ತು ಇಮಿಡಿಯೇಟ್ ಅಗ್ರಿಕಲ್ಚರ್ ಆಫೀಸರ್ಸಿಗೆ ಎಲ್ಲ ಫೀಲ್ಡಿಗೆ ಕೊಟ್ಟು ಕಳಿಸಿ, ಎಲ್ಲ ಹಳ್ಳಿಗಳಿಗೆ ಕೊಟ್ಟು ಕಳಿಸಿ, ಸರ್ವೆ ಮಾಡಿಸಿ ಅವ್ರಿಗೆ ಆಗುವಂಥ ಡ್ಯಾಮೇಜ್ ಕಂಪ್ಯಾನ್ಸೇಷನ್ ಕೊಡೋ ತಯಾರಿ ಸರ್ಕಾರ ಈಗಾಗಲೇ ಮಾಡಬೇಕು. ಇದು ಮಾಡದೇ ಇದ್ದರೆ ಈ ವರ್ಷ ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿ ಬೆಳೆಗಾರರ ಕಂಗಾಲಾದಂಥ ತೊಗರಿ ಬೆಳೆಗಾರರ ಆತ್ಮಹತ್ಯೆ ಪ್ರಕರಣ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಆಗುವಂಥ ನಿರೀಕ್ಷೆ ಇದೆ. ಇದನ್ನು ಸರ್ಕಾರ ಜವಾಬ್ದಾರಿ ಅರ್ತು ಇದು ತಪ್ಪಿಸೋ ಸಲುವಾಗಿ ಸೂಕ್ತ ಕಂಪ್ಯಾನ್ಸೇಷನ್ ಕೊಡೋಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹೋದ ವರ್ಷಂದು ಬೆಳೆ ವಿಮೆ ಇದ್ದವ್ರಿಗೆ ಕೊಟ್ಟಿಲ್ಲ, ಬೆಳೆ ವಿಮೆ ಇಲ್ಲದೆ ಇದ್ದವ್ರಿಗೆ ಕೂಡ ಕೊಡಬೇಕಂತಿದೆ. ಇವತ್ತು ಸರ್ಕಾರ ಅದು ಮರ್ತೇ ಬಿಟ್ಟಿದೆ ತನ್ನ ಜವಾಬ್ದಾರಿ. ಭಾಳ ದುಃಖ ಅನ್ನಿಸ್ತದೆ. ವಿಮೆ ಎದಕ್ಕೆ ಮಾಡಿಸ್ತೀವಿ ನಾವು? ಕ್ರಾಪ್ ಬೆಳೆದೇ ಇದ್ದರೆ ಡ್ಯಾಮೇಜ್ ಆದರೆ ದುಡ್ಡು ಬರ್ತದೆ ಅಂತೇಳಿ ವಿಮೆ ಮಾಡ್ತೀವಿ. ಆ ವಿಮೆ ವಿಮೆ ಮಾಡಿದವರಿಗೆ ಫಿಫ್ಟಿ ಪರ್ಸೆಂಟ್ ದುಡ್ಡು ಕೊಡ ಕೊಡ್ತಾ ಇಲ್ಲ ಸರ್ಕಾರ. ಇನ್ನು ವಿಮೆ ಮಾಡದೇ ಇದ್ದವ್ರಿಗೆ ಕೊಡಲೇಬೇಕು ಸರ್ಕಾರ, ಅದು ಕೂಡ ಮಾಡ್ತಾ ಇಲ್ಲ. ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದೆ ನನಗೆ ಗೊತ್ತಿಲ್ಲ. ನಮ್ದು ನಮ್ಮದು ಡಿಮಾಂಡ್ ಏನು ಅಂತ ಹೇಳಿದ್ರೆ ಎಲ್ರಿಗೂ ಕೊಡಬೇಕು. ಯಾರ್ಯಾರಿಗೆ ಡ್ಯಾಮೇಜ್ ಆಗಿದೆ, ಕ್ರಾಪ್ ಲಾಸ್ ಆಗಿದೆ, ಎಲ್ರಿಗೂ ಕೊಡುವಂಥ ಜವಾಬ್ದಾರಿ ಸರ್ಕಾರಕ್ಕೆ ಇರಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಸುಬೇದಾರ್ ಕೇರ್ ಆಸ್ಪತ್ರೆ ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ.
ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.